ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಭಾನುವಾರದ Vlog. ಇದು ಭಾನುವಾರ 8 ದಿನಕ್ಕೆ ಅಮ್ಮಂದು ತಿಂಗಳ ಕಾರ್ಯ ಇದೆ ನೋಡಿ. ಎಷ್ಟು ಬೇಗ ತಿಂಗಳಾಗ್ಬಿಡ್ತು ನೋಡಿ ಫ್ರೆಂಡ್ಸ್. ವಿಡಿಯೋ ಮಾಡೋಕ್ಕೇ ಮನಸ್ಸಿಲ್ಲ ಫ್ರೆಂಡ್ಸ್. ಆಮೇಲೆ ಎಲ್ಲಿ ಹೋಗೋಕ್ಕೂ ಸಹ ಮನಸ್ಸೇ ಇಲ್ಲ. ಏನಾದರೂ ಒಂದು ಫಂಕ್ಷನ್ ಅಂದರೆ ಎಲ್ಲಾದರೂ ಹೋಗಬೇಕು, ಒಂದು KR ನಗರ ಹೋಗಬೇಕು, ಎಲ್ಲಾದರೂ ಹೋಗಬೇಕು ಅಂದರೆ ಅಮ್ಮ ನನ್ನ ಜೊತೆಗೆ ಇರ್ತಿದ್ರು. ನಾನು ಒಬ್ಬಳೇ ಎಲ್ಲೂ ಹೋಗ್ತಿರ್ಲಿಲ್ಲ. ಅಮ್ಮನ ಜೊತೆಗೆ ಹೋಗ್ತಿದ್ದೆ ಬರ್ತಿದ್ದೆ. ಇವಾಗ ಬೇಜಾರಾಗುತ್ತೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಬೇಕು ಅಂದ್ರೂ ಬೇಜಾರಾಗುತ್ತೆ. ಭಾನುವಾರ ಒಂದು ನಾಮಕರಣ ಇತ್ತು, ನಮ್ಮ ತಂಗಿ ಪಾಪುದು ನಾಮಕರಣ ಇತ್ತು. ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಎಲ್ಲರೂ ರೆಡಿ ಆದ್ವಿ. ನನ್ನ ತಂಗಿ ಮಕ್ಕಳೆಲ್ಲ ರಜಕ್ಕೆ ಇಲ್ಲೇ ಬಂದಿದ್ರು, ಎಲ್ಲರೂ ಇಲ್ಲೇ ಇದ್ದರು. ಎಲ್ಲರೂ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಆದ್ವಿ. ಅದಾದಮೇಲೆ ನೋಡಿ ಎಲ್ಲ ಹೊರಡೋಣ ಅಂತ ಹೊರಡ್ತಾಯಿದ್ದೀವಿ. ಆಟೋ ಮಾಡಿದರು ಡ್ಯಾಡಿ. ಆಟೋದಲ್ಲಿ ಎಲ್ಲರೂ ಹೋಗ್ತಾಯಿದ್ದೀವಿ. ಒಂದು 20-25 ಜನ ಎಲ್ಲ ಒಟ್ಟಿಗೆ ಆಟೋ ಮಾಡಿಕೊಂಡು ಹೊರಟ್ವಿ. ಡೈಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಾಯಿಲ್ಲ ನನಗೆ, ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ, ಫೋನ್ ಪ್ರಾಬ್ಲಮ್ಮು. ಆಮೇಲೆ ಯಾವುದೊಂದಕ್ಕೂ ಅಮ್ಮ ಸಪೋರ್ಟಿವ್ ಆಗಿರ್ತಿದ್ರು, ಪಾಪುನ ಕರ್ಕೊಂಡು ಕೂತ್ಕೋತಿದ್ರು. ನಾನು ವೀಡಿಯೋ ಮಾಡ್ಕೊಳ್ಳೀನಿ, ಎಡಿಟ್ ಮಾಡೀನಿ, ಅಪ್ಲೋಡ್ ಮಾಡೀನಿ. ಇವಾಗ ಅಮ್ಮ ಇಲ್ಲ, ನನಗೆ ಸ್ವಲ್ಪ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ವೀಡಿಯೋ ಮಾಡಿ ಎಡಿಟ್ ಮಾಡಿ ಎಲ್ಲ ವಾಯ್ಸ್ ಓವರೆಲ್ಲ ಕೊಟ್ಟು ನಾನು ಮಾಡೋದಕ್ಕೆ ತುಂಬ ಹಿಂಸೆ ಆಗ್ತೈತೆ. ಹಂಗಾಗಿ ನಾನು ವೀಡಿಯೋ ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಮಧ್ಯ ಮಧ್ಯ ಶಾರ್ಟ್ಸ್ ಹಾಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಇಲ್ಲಿಗೆ ಬಂದ್ವಿ. ಇದು ಊರು ದಡದಳ್ಳಿ. ಇಲ್ಲಿಗೆ ಬಂದುಬಿಟ್ಟು ನೋಡಿ ಎಲ್ಲ ನಮ್ಮ ಚಿಕ್ಕಪ್ಪನ ಮಕ್ಕಳು, ನನ್ನ ತಂಗಿ ಮಕ್ಕಳು ಎಲ್ಲರೂ ಇದ್ದರು ಇಲ್ಲಿ. ನಮ್ಮದು ಫ್ಯಾಮಿಲಿ ಎಲ್ಲ ಇದ್ದರು. ಎಲ್ಲರೂ ಹಾಯ್ ಮಾಡ್ತಾಯಿದ್ರು. ವೀಡಿಯೋ ಮಾಡ್ಕೊಳ್ತಾಯಿದ್ನಲ್ಲ, ಎಲ್ಲರೂ ಹಾಯ್ ಮಾಡ್ತಾಯಿದ್ರು. ಬಂದ್ವಿ. ನಾವು ಬರೋಷ್ಟೊತ್ತಿಗೆ ಕೇಕ್ ಕಟ್ಟಿಂಗ್ ಎಲ್ಲ ಆಗಿಬಿಟ್ಟಿತ್ತು. ಪ್ರತಿ ಸಲನೂ ಏನೇ ಫಂಕ್ಷನ್ ಇದ್ದರು ಅಮ್ಮ ಜೊತೆಗೆ ಬರ್ತಿದ್ರು. ಇವಾಗ ಅಮ್ಮ ಇರಲ್ಲ ಅನ್ನೋದೊಂದು ತುಂಬ ಬೇಜಾರಾಗುತ್ತೆ. ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ಯಾಕೆ ಅಂದರೆ ನಿಜವಾಗ್ಲೂ ಅಮ್ಮ ಅನ್ನೋ ಪದಕ್ಕೆ ಅಷ್ಟು ಶಕ್ತಿ ಇದೆ. ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ, ಮರೆಯೋಂಥದ್ದು ಅಲ್ಲ. ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ತುಂಬ ಸಿಂಪಲಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಅಂದರೆ ನಂದು ಸ್ವಲ್ಪ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ಸ್ಟೋರೇಜು ಫಿಲ್ ಆಗಿದೆ, ಫೋನು ವೀಡಿಯೋ ಮಾಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಎಷ್ಟಾಗುತ್ತೆ ಅಷ್ಟು ವೀಡಿಯೋ ಮಾಡ್ಕೋತೀನಿ. ಡ್ಯಾಡಿ ಮೊಬೈಲಲ್ಲಿ ವೀಡಿಯೋ ಮಾಡ್ಕೊಳ್ತೀನಿ, ನಾನು ಮೊಬೈಲಲ್ಲಿ ಮಾಡ್ಕೋತೀನಿ, ಎಷ್ಟಾಗುತ್ತೆ ಅಷ್ಟು ಮಾಡ್ಕೋತೀನಿ. ಅದ್ರ ಜೊತೆಗೆ ಅಮ್ಮನೂ ಇಲ್ಲ ಅನ್ನೋ ಒಂದು ಬೇಜಾರಿನಲ್ಲಿ ಏನು ಮಾಡೋಕ್ಕೂ ಮನಸ್ಸಿಲ್ಲ. ಅದಾದಮೇಲೆ ಊಟ ಎಲ್ಲ ಚೆನ್ನಾಗಿ ಮಾಡಿಸಿರು, ಅಡುಗೆ ಎಲ್ಲ ಚೆನ್ನಾಗಿ ಮಾಡಿಸಿರು, ಎಲ್ಲರೂ ಊಟ ಮಾಡ್ಕೊಂಡ್ವಿ. ನೋಡಿ ಪಾಪು ನೇಮು ಧ್ರುವಂತ್ ಅಂತ ನಾಮಕರಣ ವಿತ್ ಬರ್ಡೇ ಸೆಲೆಬ್ರೇಷನ್ ಇತ್ತು. ಬಂದು ಎಲ್ಲ ವಿಶ್ ಮಾಡಿ ಮುಯಿ ಮಾಡಿಬಿಟ್ಟು ನಾವು ಮಾತಾಡಿಸ್ಕೊಂಡು ಊಟ ಮಾಡಿಕೊಂಡು ಹೊರಟ್ವಿ. ನೋಡಿ ಇದೇ ಪಾಪುದು ಬರ್ತಡೇ. ಅದಾದಮೇಲೆ ಆಟೋದಲ್ಲಿ ಹೊರಟ್ವಿ. ಆಟೋ ವೆಯ್ಟ್ ಮಾಡ್ತಾಯಿದ್ರು ಅವರು.
ಹೊರಟ್ವಿ. ಆಮೇಲೆ ಪಾಪು ಬಲೂನ್ ಬೇಕು ಅಂತ ಇದು ಮಾಡ್ತಾಯಿದ್ಲು. ಅವಳಿಗೆ ಸ್ವಲ್ಪ ಬಲೂನ್ ಕೊಟ್ಟರು. ಬಲೂನ್ ಹಿಡ್ದು ತೊಗೊಂಡ್ಲು ಅವಳು ಪಾಪ. ಹೋಗ್ತಾ ಮಧ್ಯದಲ್ಲಿ ಟ್ರೈನ್ ಬರ್ತಿದೆ ಅಂತ ಗೇಟ್ ಹಾಕಿದ್ರು ನೋಡಿ. ಟ್ರೈನ್ ಬರ್ತಾಯಿತ್ತು, ಅದನ್ನು ನೋಡ್ಬಿಟ್ಟು ತುಂಬ ಖುಷಿ ಪಡ್ತಾಯಿದ್ಲು ನನ್ನ ಮಗಳು. ಟ್ರೈನ್ ಬರ್ತಾಯಿತ್ತು. ಪ್ಲೀಸ್ ಫುಲ್ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಅಮ್ಮನ ಆಸೆಯಂತೆ ನನ್ನ Youtubechannel ಮುಂದೆ ಬರಬೇಕು ಅಂದರೆ ನಿಮ್ಮ ಸಪೋರ್ಟು ನನಗೆ ತುಂಬ ಇಂಪಾರ್ಟೆಂಟು ಫ್ರೆಂಡ್ಸ್. ಪ್ಲೀಸ್ ನನಗೆ ತುಂಬ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮನೆಗೆ ಬಂದೆ. ಮನೆಗೆ ಬಂದುಬಿಟ್ಟು ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿಯೋಣ ಅಂತೇಳಿ ಟೀ ಕುಡಿತಾಯಿದ್ವಿ. ನೋಡಿ, ಅಷ್ಟೊತ್ತಿಗೆಲ್ಲ 5:15 ಆಗಿಬಿಟ್ಟಿದೆ, 5:15 ಆಗಿತ್ತು. ಮಕ್ಕಳೆಲ್ಲ ತಿಂಡಿ ತಿಂತ ಕೂತಿದ್ರು. ಮನೆಯೆಲ್ಲ ಫುಲ್ ಗಲೀಜಾಗಿತ್ತು, ಎಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಬಂದ ತಕ್ಷಣ ಟಯರ್ಡ್ ಆದಂಗೆ ಆಗಿರುತ್ತಲ್ಲ ಜರ್ನಿ ಮಾಡಿ, ಆವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಪನ್ನಗಶಕ್ತಿ ಕುಟುಂಬ ಚಾನಲ್ಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ನನಗೆ ತುಂಬ important. Thank you friends, thank you.